ಬಾಳೆಹಣ್ಣು. ಬಾಳೆಹಣ್ಣು ಏನ್ ವೆರೈಟಿ ಗೊತ್ತಾ? ರೋಸ್ಟ, ರೋಬಸ್ಟ.
ಇನ್ನೊಂದ್ಸತಿ ಹೇಳು.
ರೋಬಸ್ಟ. ಕನ್ನಡದಲ್ಲಿ ಪಚ್ಚ ಬಾಳೆಹಣ್ಣು.
ಈ ಗೊನೆ ಸಾಮಾನ್ಯವಾಗಿ 15ರಿಂದ 20 ಕೆಜಿ ಇರುತ್ತೆ. ಇದು rich in vitamin C and A, magnesium. ತುಂಬ ಒಳ್ಳೆಯದು ಬೆಳೆಯೋ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ.
ಬಜ್ಜಿ ಮಾಡ್ಬೋದು, ಫ್ರೂಟ್ ಸಲಾಡ್ ಮಾಡ್ಬೋದು.
ಒಂದು ತಿಂದರೆ ಸಾಕು, ಹೊಟ್ಟೆ ತುಂಬುತ್ತೆ. ಇದರಲ್ಲಿ ಹಲವಾರು ರೀತಿ ಬಗೆಯ ತಿಂಡಿಗಳು ಮಾಡ್ಬೋದು. Banana chips, banana milk shake. ಇದನ್ನು ಡ್ರೈ ಮಾಡಿನೂ ಇಟ್ಕೊಬೋದು. ಇದರಲ್ಲಿ ಬನಾನಾ ಬನ್ಸ್ ಅಂತೆಲ್ಲ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಸಿಹಿಯಾಗಿರುತ್ತೆ. ಹಾಗೆ ಇದು ಹೆಸರು ಹೇಳೋ ಹಾಗೆ ಪಚ್ ಅಂದರೆ ಕ್ರೀಮಿ ಟೆಕ್ಸ್ಚರ್ ಅಂತ, ಬಾಳೆಹಣ್ಣು ಅಂದರೆ ಬನಾನಾ. ಸೊ ಇದನ್ನು ಫೇಸ್ ಪ್ಯಾಕಾಗೂ ಬಳಸ್ಬೋದು. ಇದರಿಂದ ಗ್ಲೋ ಸಹ ಸಿಗುತ್ತೆ. ಡೈಲಿ ತಿಂತಾ ಬಂದರೆ ವೆಯ್ಟ್ ಗೇನ್ ಆಗುತ್ತೆ. ಇದರದ್ದು ಬಾಳೆ ಎಲೆನೂ ಉಪಯೋಗಿಸ್ಬೋದು ಊಟಕ್ಕೆ. ಬಾಳೆ ದಿಂಡಿನಲ್ಲಿ ಪಲ್ಯ ಮಾಡ್ಬೋದು ಮತ್ತು ಬಾಳೆ ಹೂವಿನಲ್ಲೂ ಪಲ್ಯ ಮಾಡ್ಬೋದು. ಪಚ್ಚ ಬಾಳೆಹಣ್ಣು ಡಯಾಬಿಟಿಸ್ ಪೇಷಂಟ್ ಸ್ವಲ್ಪ ಕಡಿಮೆ ತಿಂದರೆ ಒಳ್ಳೆಯದು. ಆದರೆ ಈ ಏಲಕ್ಕಿ ಬಾಳೆಹಣ್ಣು ದಿನ ಒಂದು ಡಯಾಬಿಟಿಸ್ ಪೇಷಂಟ್ ತಿಂದರೆ ತುಂಬ ಒಳ್ಳೆಯದು. ಈ ಏಲಕ್ಕಿ ಬಾಳೆಹಣ್ಣು ಪಚ್ಚ ಬಾಳೆಹಣ್ಣಷ್ಟು ಗೊನೆ ತೂಕ ಬರಲ್ಲ, ಇದು ಚಿಕ್ಕ ಗೊನೆ ಇರುತ್ತೆ ಕಂಪ್ಯಾರಿಟಿವ್ಲಿ. ಈ ರೀತಿಯಾಗಿದೆ ಇವತ್ತಿನ ಮಾಹಿತಿ.